ಅತಿ ಕಡಿಮೆ ಬೆಲೆಗೆ ಕಾರುಗಳು ಮಾರಾಟಕ್ಕೆ ಬಂದಿದೆ. ಹೌದು, ಅತಿ ಕಡಿಮೆ ಬೆಲೆಗೆ ಕಾರುಗಳು ಮಾರಾಟಕ್ಕೆ ಬಂದಿದೆ. ಒಂದು ಎರಡು ಅಲ್ಲ ಫ್ರೆಂಡ್ಸ್, 5 ಕಾರುಗಳು ಮಾರಾಟಕ್ಕೆ ಬಂದಿದೆ. ಯಾವುದಲ್ಲ ಅಂತ ತಿಳಿದುಕೊಳ್ಳೋಣ ಬನ್ನಿ. ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದಲ್ಲಿ ಈ ವಿಡಿಯೋವನ್ನು ಕೊನೆ ತನಕ ನೋಡಿ ಮತ್ತು ಯಾವುದೇ ಥರ ಸ್ಕಿಪ್ ಮಾಡಬೇಡಿ. ಈ ಗಾಡಿಯ ನಿಮಗೆ ಬೇಕಾದಲ್ಲಿ ಮುಂಚಿತವಾಗಿ ಅಡ್ವಾನ್ಸ್ ಮಾಡಬೇಡಿ, ಯಾಕೆಂದರೆ ನೀವೇ ಹೋಗಿ ಕಾರ್ ಅಥವಾ ಬೈಕನ್ನು ನೋಡಿ ಯಾವುದೇ ಥರ ಇಶ್ಯೂ ಇದ್ದಲ್ಲಿ ಅಥವಾ ನಿಮಗೆ ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ. ಆ ಕಾರ್ ಅಥವಾ ಬೈಕಿನ ಎಲ್ಲ ಪಾರ್ಟ್ಸ್ಗಳನ್ನು ನೋಡಿ, ಒಂದು ಸಲ ಓಡಿಸಿ ನೋಡಿ, ಸರಿ ಇದ್ದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಈ ವಿಡಿಯೋನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಗೆ ಕಾರ್ ಅಥವಾ ಬೈಕು ತೆಗೆದುಕೊಳ್ಳಬೇಕಾದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಎಲ್ಲ ಥರದ ಮಾಹಿತಿಗಳು ದೊರಕುತ್ತದೆ. ಅದಕ್ಕೋಸ್ಕರ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಗಾಡಿ ಎಲ್ಲಾದರೂ ಸೇಲಾಗಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಮಾರಾಟವಾಗಿದೆ ಮತ್ತು ಡೀಲರ್ನ ಓನರ್ನ ನಂಬರ್ ಇರುವುದಿಲ್ಲ, ಮಾರಾಟವಾಗಿದೆ ಎಂದು ಬರೆದು ಹಾಕಿರುತ್ತೇನೆ ಡಿಸ್ಕ್ರಿಪ್ಷನಲ್ಲಿ. ಮಾರಾಟವಾಗಿದ್ದರೆ ಮಾತ್ರ, ಇಲ್ಲದಿದ್ದರೆ ಫೋನ್ ನಂಬರು ಎಲ್ಲದು ಹಾಗೇ ಇರುತ್ತದೆ. ಈ ಗಾಡಿಯ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಅತಿ ಕಡಿಮೆ ಬೆಲೆಗೆ ಕಾರುಗಳು ಮಾರಾಟಕ್ಕೆ ಬಂದಿದೆ. ಹೌದು ಫ್ರೆಂಡ್ಸ್, ಅತಿ ಕಡಿಮೆ ಬೆಲೆಗೆ ಕಾರುಗಳು ಮಾರಾಟಕ್ಕೆ ಬಂದಿದೆ. ಒಂದು ಎರಡು ಅಲ್ಲ ಫ್ರೆಂಡ್ಸ್, 5 ಕಾರುಗಳು ಇವತ್ತು ನಿಮ್ಮ ಮುಂದೆ ನಾನು ತರುತ್ತೇನೆ. ಯಾವುದಲ್ಲ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಟುಕೊಳ್ಳಿ, ಯಾಕೆಂದರೆ ಮತ್ತಿಷ್ಟು ಮಾಹಿತಿಯನ್ನು ನಿಮ್ಮ ಎದುರು ನಾನು ತರುತ್ತೇನೆ. ಮೊದಲನೆಯದು ಹೊಂಡಾ ಇನೋ. ಇದು ಒಂದೇ ಸಿಂಗಲ್ ಓನರ್ ಆಗಿದೆ. ಇದರ ಕಾರಿನ ಕಿಲೋಮೀಟರ್ 93,000 ಕಿಲೋಮೀಟರ್ ಮಾತ್ರ ಓಡಿದೆ. ಕಾರಿನ ಕಂಡೀಷನ್ ಅಂತೂ ಗುಡ್ ಕಂಡೀಷನ್ನಲ್ಲಿದೆ. ಹೌದು ಫ್ರೆಂಡ್ಸ್, ಇದು ಗುಡ್ ಕಂಡೀಷನ್ ಅಲ್ಲಿದೆ. ಇದು ಡೀಸೆಲ್ ಕಾರಾಗಿದೆ. ಈ ಕಾರಿನ ಮಾಡೆಲ್ 2022, 2026 ಬಂದರೆ 4 ವರ್ಷ ಆಗಿರುತ್ತದೆ. ಓಕೆಯಾ ಫ್ರೆಂಡ್ಸ್, ಇದರ ಮೊತ್ತ 9,20,000.
ಈ ಮೊತ್ತ ಫಿಕ್ಸ್ ರೇಟ್ ಆಗಿರುತ್ತದೆ. ಈ ಕಾರಿನ ಮೇಲೆ 20,000 ಡೌನ್ ಪೇಮೆಂಟ್ ಲೋನ್ ಮಾಡಿಕೊಡುತ್ತಾರೆ. ಹೌದು ಫ್ರೆಂಡ್ಸ್, 20,000 ಡೌನ್ ಪೇಮೆಂಟ್ ಮಾಡಿಕೊಡುತ್ತಾರೆ. ಲೊಕೇಶನ್ ಕುಂದಾಪುರ, ಅಂದರೆ ಕುಂದಾಪುರದಲ್ಲಿ ಇದೆ. ಓಕೆಯಾ? ಈ ಗಾಡಿಯ ಮಾಹಿತಿ ಬೇಕಾದರೆ ಡಿಸ್ಕ್ರಿಪ್ಷನ್ನಲ್ಲಿ ಮತ್ತು ಲಾಸ್ಟ್ ಕೂಡ ನಂಬರ್ ಮೆನ್ಷನ್ ಮಾಡುತ್ತೇನೆ, ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್. ಎರಡನೆಯ ಕಾರಿನ ಬಗ್ಗೆ ಹೇಳುತ್ತೇನೆ. ಇದು Maruti Suzuki Swift ಆಯಿತಾ. ಇದು ಪೆಟ್ರೋಲ್ ಕಾರಾಗಿದೆ. ಇದು ಸಿಂಗಲ್ ಓನರ್ ಕಾರಾಗಿದೆ. ಹೌದು ಫ್ರೆಂಡ್ಸ್, ಇದು ಸಿಂಗಲ್ ಓನರ್ ಕಾರಾಗಿದೆ. ಇದು 2019ನೇ ಮಾಡೆಲ್ ಆಗಿದೆ. ಇದು 1 ಲಕ್ಷ ಕಿಲೋಮೀಟರ್ ಓಡಿದೆ. ಈ ಕಾರಿನ ಕಂಡೀಷನ್ ಅಂತೂ ಗುಡ್ ಕಂಡೀಷನ್ನಲ್ಲಿದೆ. ನೀವೇ ಹೋಗಿ ಲೈವಲ್ಲಿ ನೋಡಿ. ನೋಡಿದ ತಕ್ಷಣ ಎಲ್ಲಾದರೂ ನಿಮಗೆ ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಇದರ ರೇಟು 5,50,000. ಇದಕ್ಕಿಂತ ಕಡಿಮೆ ಮಾಡುವುದೇ ಇಲ್ಲ, ಫಿಕ್ಸ್ ರೇಟಾಗಿ ಹೇಳಿದ್ದಾರೆ. ನೀವೇ ಹೋಗಿ ಲೈವಲ್ಲಿ ಕಾರನ್ನು ಓಡಿಸಿ ಮತ್ತು ಲೈವಲ್ಲಿ ನೋಡಿ, ಇಷ್ಟವಾದರೆ ಗ್ರಾಹಕರನ್ನು ಸಂಪರ್ಕಿಸಿ. ಇದರ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದಲ್ಲಿ ಕೊನೆ ತನಕ ವಿಡಿಯೋ ನೋಡಿ ಫ್ರೆಂಡ್ಸ್. ಮೂರನೆಯ ಕಾರು ಇದು ಒನ್ ಆಫ್ the best ಕಾರಾದ ನಮ್ಮ ಟಾಟಾ ಕಂಪನಿ ಆಗಿದೆ. ಟಾಟಾ ಕಂಪನಿಯ ನ್ಯಾನೋ ಟ್ವಿಸ್ಟ್, ಅಂದರೆ ಪೆಟ್ರೋಲ್ ಕಾರಾಗಿದೆ. ಹೌದು ಫ್ರೆಂಡ್ಸ್, ಇದು ಪೆಟ್ರೋಲ್ನ ಕಾರಾಗಿದೆ. ಇದು 2015-16ನೇ ಮಾಡೆಲ್ ಆಗಿದೆ. ಅಂದರೆ 15 ಅಥವಾ 16ನೇ ಮಾಡೆಲು. ಇದು ಸಿಂಗಲ್ ಓನರ್ ಕಾರಾಗಿದೆ. ಇದು ಕೂಡ 1 ಲಕ್ಷ ಕಿಲೋಮೀಟರ್ ಓಡಿದೆ. ಮತ್ತು ಇದರ AC working ಆಗ್ತಾ ಇದೆ, ಮ್ಯೂಸಿಕ್ ಸಿಸ್ಟಮ್ ಇದೆ. ಇದರ ಮೊತ್ತ 1,65,000 ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ಇದಕ್ಕಿಂತ ಕಡಿಮೆ ಮಾಡುವುದೇ ಇಲ್ಲ, ಇದು ಫಿಕ್ಸ್ ರೇಟ್ ಆಗಿದೆ. ಕಾರಿನ ಕಂಡೀಷನ್ ಅಂತೂ ಗುಡ್ ಕಂಡೀಷನ್ನಲ್ಲಿದೆ. ಹೌದು ಫ್ರೆಂಡ್ಸ್, ನೀವೇ ಲೈವಲ್ಲಿ ಹೋಗಿ ನೋಡಿ. ನೋಡಿ ಇಷ್ಟವಾದರೆ ಗ್ರಾಹಕರನ್ನು ಸಂಪರ್ಕಿಸಿ. ಇದರ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದಲ್ಲಿ ಕೊನೆ ತನಕ ವಿಡಿಯೋ ನೋಡಿ. ವಿಡಿಯೋ ನೋಡಿದರೆ ಮಾತ್ರ ನಿಮಗೆ ಡೀಲರ್ ಅಥವಾ ಓನರ್ನ ನಂಬರ್ ಸಿಗುತ್ತದೆ. ಇನ್ನು ನಾಲ್ಕನೆಯ ಕಾರಿನ ಬಗ್ಗೆ ತಿಳಿದುಕೊಳ್ಳೋಣ. ಇದು Honda Amaze SMT. ಹೌದು, ಇದು 2013ನೇ ಮಾಡೆಲ್ ಆಗಿದೆ. ಮೂರು ಮೂರು ಓನರ ಆಗಿರುವ ಕಾರಾಗಿದೆ. ಇದು ಕೂಡ 1 ಲಕ್ಷ ಕಿಲೋಮೀಟರ್ ಓಡಿದೆ.
ಈ ಕಾರಿನ ಮೊತ್ತ 7,99,099, ಅಂದರೆ 3 ಲಕ್ಷ. ಇದಕ್ಕಿಂತ ಕಡಿಮೆ ಇಲ್ಲ, ಅಂದರೆ ಫಿಕ್ಸ್ ರೇಟಾಗಿ ಹೇಳಿದ್ದಾರೆ. ಇದು ಕೂಡ ಕಾರು ಗುಡ್ ಕಂಡೀಷನಲ್ಲಿ ಇದೆ. ನೀವೇ ಹೋಗಿ ಲೈವಲ್ಲಿ ನೋಡಿ. ಯಾವುದೇ ಥರ ಸ್ಕ್ರ್ಯಾಚ್ ಇದ್ದಲ್ಲಿ ಅಥವಾ ನಿಮಗೆ ಇಷ್ಟವಾಗದೇ ಇದ್ದಲ್ಲಿ ಸೀದಾ ಬನ್ನಿ. ಯಾವುದೇ ಥರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ. ಫಸ್ಟೇ ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಗ್ರಾಹಕರಿಗೆ ಹೇಳಿ ಬನ್ನಿ. ಓಕೆ ಫ್ರೆಂಡ್ಸ್, ಮತ್ತಿಷ್ಟು ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಗಾಡಿಯ ಪ್ರಮೋಷನ್ ಹೇಗೆ ಮಾಡಬೇಕಂತ ತಿಳಿದುಕೊಳ್ಳಬೇಕಾ? ಹೌದು ಫ್ರೆಂಡ್ಸ್, ಈ ನಿಮ್ಮ ಗಾಡಿಯ ಪ್ರಮೋಷನ್ ಅಥವಾ ಶೋರೂಮಿನ ಪ್ರಮೋಷನ್, ಯಾವುದೇ ಥರ ಪ್ರಮೋಷನ್ ಮಾಡಬೇಕಾದರೆ ನನ್ನ ಫೋನ್ ನಂಬರಾದ 7406925565ಗೆ ಕರೆ ಅಥವಾ ಮೆಸೇಜ್ ಮಾಡಿ. ಯಾವುದಾದರೂ ಬೈಕ್ ಅಥವಾ ಕಾರಿನ ಪ್ರಮೋಷನ್ ಮಾಡಬೇಕಾದರೆ ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಮತ್ತು RC ಕಾರ್ಡ್ನ ಎಲ್ಲ ಡಾಕ್ಯುಮೆಂಟ್ಗಳನ್ನು ನನಗೆ ವಾಟ್ಸಪ್ನಲ್ಲಿ ಸೆಂಡ್ ಮಾಡಿ. ಹಾಗೆಯೇ ಲೊಕೇಶನ್ ಮತ್ತು ಮೋಡಲ್ ಎಲ್ಲ ಥರದ ಡೀಟೇಲ್ಸನ್ನು ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ. ಮತ್ತೊಮ್ಮೆ ನನ್ನ ವಾಟ್ಸಪ್ ನಂಬರ್ ಹೇಳುತ್ತೇನೆ ಕೇಳಿ, 7406925565. ಈ ನಂಬರನ್ನು ಡಿಸ್ಕ್ರಿಪ್ಷನ್ನಲ್ಲಿ ಪ್ರಮೋಷನ್ ಅಂತ ಹಾಕಿರುತ್ತೇನೆ, ಅದುವೇ ನನ್ನ ನಂಬರ್ ಆಗಿರುತ್ತದೆ. ಆ ನಂಬರಿಗೆ ನೀವು ಮೆಸೇಜ್ ಅಥವಾ ಕಾಲ್ ಮಾಡಿ, ನಾನು ರಿಸೀವ್ ಮಾಡುತ್ತೇನೆ ಅಥವಾ ನೀವು ಮೆಸೇಜ್ ಮಾಡಿದ್ದಲ್ಲಿ ರಿಪ್ಲೈ ಮಾಡುತ್ತೇನೆ. ಮತ್ತಿಷ್ಟು ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲಾದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್.